ನಾನು ಒಂದು ಸ್ಪಷ್ಟ ಮಾಡ್ತಾ ಇದ್ದೀನಿ ಇವತ್ತು, ಲಾಲ್ಬಾಗ್ನ 6 ಎಕರೆ ಅಲ್ಲ, ಲಾಲ್ಬಾಗ್ನ 6 ಇಂಚು ಜಾಗವನ್ನ ರಾಜ್ಯ ಸರ್ಕಾರ ಈ ಟನಲ್ ಪ್ರಾಜೆಕ್ಟ್ಗೆ ತಗೊಳ್ಳೋದಿಕ್ಕೆ ನಾವು ಬಿಡೋದಿಲ್ಲ. ಅಲ್ಲ, ನಿಮಗೆ ಅಲ್ಲಿ ತನಕ ಬರಕ್ಕೆ ಸಮಸ್ಯೆನಾ? ಇದ್ರ ಕೆಳಗಡೆ.
ಸರ್, ಅಲ್ಲಿ ಬೇಡ. ಅಲ್ಲ ಸರ್, ಈ ಒಂದು ಪ್ರಾಜೆಕ್ಟ್ ವಿಚಾರಕ್ಕೆ ಬಂದಾಗ ಅಲ್ಲಿಗೆ ಬರೋದು.
ಏನಕ್ಕೆ ಸರ್? ಅಲ್ಲಿ ನಿಮ್ಮ ಟನಲ್ ಒಳಗಡೆ ಹೋಗ್ತಾ ಇರೋರು ಇದ್ರ ಮೇಲೆ ಬರೋದು ಸಮಸ್ಯೆ ಅಂತಂದ್ರೆ sir, this is very unexpected behaviour. ತಾವು ಬಂದು ನಮಗೆ ತಿಳಿಸ್ಬೇಕಲ್ಲಿ ಜಾಗ ಎಲ್ಲಿದೆ ಅಂತ. As public representative, don't we have the right to know?
अभी बंगलोर कर्नाटक के मुख्यमंत्री मुझे मिले थे, तो मैंने एक बार उनको दो आइडिया दी थी कि बंगलोर में जमीन के अंदर से टनल बनाए और उससे ग्रेनाइट <laughs> निकलेगा, वो भी बेचे और वो टोल पर कैसे चलाए। तो उन्होंने मुझे प्रपोजल दिया कि आपकी योजना पर आप अध्ययन करके करिए। दूसरा, जहां एक ब्रिज है वहां 3 लेयर ब्रिज बनाए।